Hi, welcome back to Naksha YouTube channel. ಇದು ಬಂದ್ಬಿಟ್ಟು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಫ್ಯಾಮಿಲಿ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡಿ ನಾವು ರೆಡಿ ಆಗಿಬಿಟ್ಟು ಶಿವಗಂಗೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಮನೆ ಹತ್ರ ಇರ್ತಾನೆ ಇರಲಿಲ್ಲ, ಅಲ್ಲಿ ಇಲ್ಲಿ ಹೋಗ್ಬಿಡ್ತಿದ್ರು. ಇವತ್ತು ಕೆಲಸ ಇತ್ತು, ಆದ್ರೂ ಬಿಡು ಮಾಡಿಕೊಂಡು ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮೊನ್ನೆ ನನ್ನ ಮಗಳು ಬರ್ತಡೇ ಇತ್ತು, ಆ ಹೋಟೆಲ್ಗೆ ಹೋಗೋಣ ಅಂದ್ಕೊಂಡಿದ್ವಿ, ಅದಕ್ಕೂ ಟೈಮ್ ಸಿಗಲಿಲ್ಲ. ಇವತ್ತೇ ಹೊರಗಡೆ ತಿರ್ಗಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತಿಂಡಿಗೆ ಏನೂ ಮಾಡಿರಲಿಲ್ಲ, ಸರಿ ಅಂದ್ಬಿಟ್ಟು ಅಲ್ಲೇ ಕುಣಿಗಲಲ್ಲಿ ಹೋಟೆಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ನಾವು ಮನೆ ಬಿಡೋಷ್ಟರಲ್ಲಿ ಆಗಲೇ ಹತ್ತು ಗಂಟೆ ಆಗಿತ್ತು. ಸರಿ ಅಂದ್ಬಿಟ್ಟು ಕುಣಿಗಲಲ್ಲಿ ಪರಿಮಳ ಹೋಟೆಲ್ ಅಂತ ಇದೆ, ಅಲ್ಲಿಗೆ ತಿಂಡಿಗೆ ಹೋದ್ವಿ.
ಪರಿಮಳ ಹೋಟೆಲ್ಗೆ ಬಂದ್ವಿ. ವೆಜ್ ಏನಾದ್ರು ತಿನ್ನಬೇಕು ಅಂದಾಗ ನಾವು ಪರಿಮಳ ಹೋಟೆಲ್ಗೆ ಬರೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ತುಂಬ ಜನ ಇರ್ತಾರೆ, ರಶ್ ಇರುತ್ತೆ ಹೋಟೆಲ್ ಯಾವಾಗೂ. ನಾನು ಮತ್ತು ನನ್ನ ಮಗಳು ಪೂರಿ ತಗೊಂಡ್ವಿ, ಅಪ್ಪ ಮಗ ದೋಸೆ ತಗೊಂಡ್ವಿ. ನೋಡಿ ನಮ್ಮ ಬೀನನು ಬಂದವಳೆ.
ತಿಂಡಿ ಎಲ್ಲ ತಿಂದ್ವಿ, ಮತ್ತು ಕಾಫಿ ಚೆನ್ನಾಗಿರುತ್ತೆ, ಕಾಫಿ ತೊಗೊಂಡ್ವಿ. ಹಾಗೇನೆ
ತಿಂಡಿ ಮತ್ತು
ಕಾಫಿ ಎಲ್ಲ ಕುಡ್ದಿದ್ದಾಯಿತು. ನಮ್ಮ ಬೀನಾ ಅವ್ರ ಬಾವನ ಮಗನ ಬಿಡಕ್ಕೆ ಬಂದಿದ್ಲು ಕುಣಿಗಲ್ಗೆ, ಅವಳನ್ನು ಮಾತಾಡ್ಸ್ಕೊಂಡು ಅಲ್ಲಿಂದ ಹೋದ್ಲು. ನಾವು ಹೊರಟ್ವಿ.
ಸೀತಾಫಲ ತಗೊಳ್ಳೋಣ ಅಂತ ಬಂದೆ, ಇಲ್ಲೇ ಸೋಲೂರು.
ಅದು ಹಾಕಕ್ಕ.
ಇದೇನಾಗುತ್ತದೆ ಇದಾ?
ಅದೇನಾಗಿಲ್ಲ ಕಣಕ್ಕ, ಓಪನ್ ಬಿಡು ಬಿಡು. ಇದ್ನಾಕ್ಲಲ್ಲಮ್ಮ, ಇದ್ನಾಕ್ಲಲ್ಲಮ್ಮ.
ಹಾಂ, ಚೆನ್ನಾಗಿರುತ್ತಾ?
ಅರ್ಧ ಕೆಜಿ ಸಾಕಲ್ಲ? ಚೆನ್ನಾಗಿರ್ತದ. ಇನ್ನೊಂದ್ ದಿವ್ಸ ಹುಡ್ಕೊಂಬತ್ತೀಯ ಹೋಲ ಅಲ್ಲಿ ಹಾಕು ಅರ್ಧ ಕೆಜಿ. ಇನ್ನೊಂದ್ ದಿವ್ಸ ಹುಡ್ಕೊಂಬತ್ತೀಯ.
ಓಪನ್ ಮಾಡ.
ಅಡಿಯ ತಾತ ಚೆನ್ನಾಗದೈತೆ, ಇನ್ನೊಂದ್ ದಿವ್ಸ ಹುಡ್ಕೊಂಬತ್ತೀಯ. ಹಣ್ಣು ಚೆನ್ನಾಗಿಲ್ವಾ?
ಕೊಡಿ ನೂರು ರೂಪಾಯಿಗೆ. ನಂಬರು ಹೇಳ್ತೀರಾ? ಅಷ್ಟೊಂದು ನಂಬಿಕೆ ಅದಾ?
ಸೋಲೂರಿಂದ ಹಿಂದೆನೇ ನಾವು ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಕುದೂರು ರೂಟಲ್ಲಿ ಹೋಗ್ತಾ ಇದ್ದೀವಿ.
ಅಲ್ಲೇ ಸೀತಾಫಲ ತಿನ್ನಬೇಕು ಅಂತ ಅನ್ನಿಸ್ತು ನನಗೂ ನನ್ನ ಮಗಳಿಗೂ. ಸೀತಾಫಲ ಅಂದರೆ ತುಂಬ ಇಷ್ಟ, ಅದಕ್ಕೇ ಸೀತಾಫಲ ತರಕ್ಕೆ ಹೋಗಿದೆ ನಾನು. ಅಲ್ಲಿ ನೋಡಿಬಿಟ್ಟು ನಮ್ಮ ಯಜಮಾನ್ರು ನಿಲ್ಲಿಸಿದ್ರು ಕಾರು. ಆ ಸೀತಾಫಲ ಇನ್ನೂ ಕಾಯಿ ಹಣ್ಣಾಗಿರಲಿಲ್ಲ, ಏನೋ ರಾಮಫಲ ಲಕ್ಷ್ಮಣ ಫಲ ಅಂತೆ, ಆ ಟೇಸ್ಟ್ ನೋಡಿರಲಿಲ್ಲ. ಅದಕ್ಕೇ ನಾನು ಅರ್ಧ ಕೆ ಜಿ ರಾಮಫಲ ತೊಗೊಂಡೆ. ಕೆ ಜಿ ಇನ್ನೂರು ಇನ್ನೂರೈವತ್ತು ಈ ಥರ ಹೇಳ್ತಾಯಿದ್ರು. ಆ ತಾತ ನನಗೆ ಡಿಸ್ಕೌಂಟ್ ಮಾಡಿ ಅರ್ಧ ಕೆ ಜಿ ಎಪ್ಪತ್ತು ರೂಪಾಯಿಗೆ ಹಾಕ್ಕೊಟ್ರು. ಅಲ್ಲೇ ಪಕ್ಕದಲ್ಲಿ ತೊಗರಿಕಾಯಿ ಮಾರ್ತಾಯಿದ್ರು ಆ ಅಣ್ಣ. ನಾನು ಕ್ಯಾಶ್ ತೊಗೊಂಡೋಗಿರಲಿಲ್ಲ, ಬರೀ ನೂರು ರೂಪಾಯಿ ತೊಗೊಂಡೋಗಿದ್ದೆ ಅಷ್ಟೇ. ನೂರು ರೂಪಾಯಿಗೆ ಒಂದು ಕಾಲು ಕೆ ಜಿ ತೊಗರಿಕಾಯಿ ಮಾರೋದು ಫಸ್ಟ್ನೇ ಬೋನಿ. ತಗೋ ಒಂದೂವರೆ ಹಾಕ್ಕೊಡ್ತೀನಿ ಅಂತಂದರು. ಇಲ್ಲ ಕ್ಯಾಶ್ ತಂದಿಲ್ಲ, ನಾನು ಫೋನು ತಂದಿಲ್ಲ, ಬೇಡ ಅಂತಂದೆ. ಪರವಾಗಿಲ್ಲ, ಕಾರ್ ಹತ್ರ ಹೋದ್ಮೇಲೆ ಫೋನ್ಪೇ ಮಾಡಿ ಅಂತ ಅಂದ್ಬಿಟ್ಟು ಅವರು ಒಂದೂವರೆ ಕೆ ಜಿ ತೊಗರಿಕಾಯಿ ಹಾಕ್ಕೊಟ್ರು. ನೋಡಿ ಎಷ್ಟು ನಂಬಿಕೆಯಿಂದ ಹಾಕ್ಕೊಟ್ಟವ್ರೆ ಅಂತ ಮಾತಾಡಿಕೊಂಡು ನಮ್ಮ ಯಜಮಾನ್ರ ಹತ್ರ ಅದನ್ನೇ ಹೇಳ್ಕೊಂಡು ಹೋದ್ವಿ. ಮಾತಾಡಿಕೊಂಡು ಹಣ್ಣು ತೊಗೊಂಡಿದ್ನೆಲ್ಲ ತಿನ್ಕೊಂಡು ಹೋದ್ವಿ. ನೋಡಿ ಹಿಂದೆಯಿಂದ ಬೆಟ್ಟ ಕಾಣಿಸ್ತಿದೆ, ಶಿವಗಂಗೆ ಬೆಟ್ಟ.
ಅಪ್ಪ ಚಿಕ್ಕಕ್ಕೆ ದೊಡ್ಡಕ್ಕೆ ಚಿಕ್ಕಕ್ಕೆ ಆಯ್ತಲ್ಲ, ಅವೆರಡಕ್ಕೂ ಮೆಟ್ಲು ಹತ್ಬೇಕಾ?
ಹತ್ತಕ್ಕೆ ಮತ್ತೆ ಇಲ್ಲಿಂದ ಹತ್ಕೊ ಹೋಗ್ಬೇಕು,
ನಂಗೆ ಹಂಗಳು ಆ ಥರ ಹತ್ತಕ್ಕೆ ಅನ್ಕೊಂಡೆ. ಅಪ್ಪ ಕಾಯಿ ತೊಳೆಯಂಗಿಲ್ವಾ?
ತೊಳ್ಕೊಬೇಕಾದ್ರೆ.
ಕಾರ್ ನಿಲ್ಸಿ,
ನೋಡಿ ದೇವಸ್ಥಾನದ ಹತ್ರ ಬಂದ್ವಿ. ಈಗ ಕಾರ್ ಪಾರ್ಕಿಂಗ್ ಮಾಡಬೇಕು.
ಕಾರ್ ಇಲ್ಲಿ ನಿಲ್ಲಿಸ್ತೋ, ಕಾರ್ ನಿಲ್ಸಿದೀವಿ.
ಅದು ಮಿತ್ಕೋತು.
ಪೂಜೆ ಸಾಮಾನ್ ತಳದಾ? ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಬಂದಿದ ತಕ್ಷಣ ಈ ತರ ಇದೆ. ಏನ್ರಿ ಊಟ? ಹೋಗಿ ಊಟ ಮಾಡೋಗ್ ಮತ್ತೆ. ಹರಕೆ ಗಣಪತಿ ಅಂತಿದು.
ಮೆಟ್ಲು ಹತ್ತಷ್ಟರಲ್ಲಿ ನಮ್ಮ ಯಜಮಾನ್ರಂತೂ ಸುಸ್ತಾಗ್ಬಿಟ್ರು. ನಾವು ಅಷ್ಟೇ ಸುಸ್ತಾದು. ಸ್ವಲ್ಪ ಮೆಟ್ಲು ಹೈಟ್ ಐತೆ, ಕಾಲು ನೋವು ಬಂದ್ಬಿಡುತ್ತೆ, ಹತ್ತಕ್ಕೆ ಆಗಲ್ಲ.
ಗಂಗಾಧರೇಶ್ವರ ಇದು. ಅದು ಹೊನ್ನಾದೇವಿ ಅಲ್ಲಿರೋದು.
ಹ್ಞೂ, ಇದು ಎರಡು.
ಏ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ಆದರೂ ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ದೇವಸ್ಥಾನದೊಳಗಡೆ.
ಹಾ ನೋಡ್ದಾ, ನಿಂದೊಬ್ಬನ್ ಕಿತ್ಕೊಂಡು ಹೋಗ್ಬಿಡುತ್ತೆ ಆಮೇಲೆ.
ನಕುಲ್ ಬಾ, ನಾವು ಈ ಕಡೆಯಿಂದ ಬಳ್ಸ್ಕೊಂಡು ಬಂದಿದ್ದ ಹಿಂಗೆ.
ಇಲ್ಲ, ಹಿಂಗೆ ಹೋಗಿದ್ದು, ಹಿಂಗೆ ಹೋಗಿದ್ದು ಇದೇ ದೇವಸ್ಥಾನ.
ಹ್ಞೂ, ಈಗ ತಿರ್ಗಾ ಹಿಂಗೆ ಬಳಸ್ಕೊಂಡು ಹಿಂಗೆ ಬಂದು, ಈಗ ಈಗ ಹಿಂಗೆ ಹೋಗಿದ್ದು ನಾವು. ತಿರ್ಗಾ ರಿಟರ್ನ್ ಬರ್ಬೇಕಾದ್ರೆ ಈ ಕಡೆಯಿಂದ ಬಂದು ಈಗ ಹಿಂಗೆ ಹೋಗ್ತಾ ಇದೀವಿ.
ಕೋತಿ ಪರಿಗಳಿರ್ತವೆ.
ಒಬ್ಬನೇ ಬಂದು ಕೂತ್ಕೊಂಡು ತಟ್ಟೆ ಒಳಗೆ ಮರಿ ಏನಿರಲ್ಲ.
ಬಿದ್ದೋಗ್ಬಿಡ್ತಿ, ಕಂಬಿ ಇಟ್ಕೊಳವ, ಕಂಬಿ ಇಟ್ಕೊ ಬರಪ್ಪ.
ಇವಾಗ ಅವ್ರು ಕೊಟ್ಟಿರೋದೆಲ್ಲ ದೇವರಪ್ಪ ಅವರ.
ಎಲ್ಲ ಹೋದ್ವು ಆ ಕಡೆ.
ಮೊನ್ನೆ ಮೊನ್ನೆ ಸೇಮ್ ಅಲ್ಲಿ, ಹಾಂ, ಅಲ್ಲೇ
ಒನ್ನಮ್ಮನ
ಹೊನ್ನಮ್ಮ ಅಂತ ಹೆಸರು ಕೇಳೇ ನಮ್ಮ ಯಜಮಾನ್ರಿಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮನೆ ದೇವರು ಹೊನ್ನಮ್ಮನೇ. ನಮ್ಮದು ಬಾಳಗಂಚಿಲಿರೋದು ಹೊನ್ನಾದೇವಿ. ಇದು ಯಾವ ಥರ ಇದೆ ಅಂದರೆ, ಕಲ್ಲು ಕೆಳಗಡೆ ಬಕ್ಕೊಂಡು ಹೋಗಬೇಕು ಗುಹೆ ಒಳಗಡೆ. ತಲೆ ಎತ್ತಿದ್ರೆ ಕಲ್ಲು ಮೇಲ್ಗಡೆ ಹೊಡೆಯುತ್ತೆ. ದರ್ಶನ ಎಲ್ಲ ಮುಗೀತು. ಈಗ ಮೇಲ್ಗೆ ಹೋಗ್ತಾ ಇದ್ದೀವಿ. ತಿರ್ಗಾ ಮತ್ತೆ ಬೆಟ್ಟ ಹತ್ತುತ್ತಾ ಇದ್ದೀವಿ. ಒಳಕಲ್ ತೀರ್ಥ ಅಂತ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ವ್ಯೂ ನೋಡಿ ಇಲ್ಲಿಂದ ಯಾವ ಥರ ಇದೆ ಅಂತ. ನಮ್ಮ ಕಪಿಗಳು ಹತ್ತುತ್ತಾ ಇದ್ದಾವೆ.
ಅದು
ಬೆಟ್ಟ ಹತ್ತಿದ್ವಿ, ಸುಸ್ತಾಯಿತು. ಏಕ ಉದ್ದಕ್ಕೂ ಅಂಗಡಿಗಳಿಟ್ಟವ್ರೆ, ನೀರಿಗೆ ಹಣ್ಣು ಮತ್ತು ಮಜ್ಜಿಗೆ ಎಲ್ಲ ಸಿಗುತ್ತೆ. ಮುಂದೆ ನೋಡ್ತೀವಿ ಯಾವ ಥರ ಅಂಗಡಿ ಇದ್ದರೆ ಅಲ್ಲಿ ಕೂತ್ಕೋತೀವಿ. ಈಗ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಹೋಗ್ತೀವಿ. ನೋಡಿ ಇಲ್ಲಿದೆ ಅಂಗಡಿ, ಇಲ್ಲಿ ಕೂತ್ಕೋತೀವಿ.
ಬಾಯ್ಸ್ ಗರ್ಲ್ಸ್ ಒಂದು ಸಾಕು, ಅವಳು ಬೇಡವಂತ ಉಪ್ಪು ಖಾರ ತಗೊಂಡ್ ಬಾ.
ಅವ್ರನ್ನ ಕೇಳಿದ್ವಿ ಇನ್ನೂ ಎಷ್ಟು ದೂರ ಇದೆ ಅಂತ. ಅವ್ರು ಹೇಳಿದ್ರು ಈಗ ನೀವು ಬಂದಿದ್ದೀರಲ್ಲ ಮತ್ತೆ ಅಷ್ಟು ದೂರ ಹತ್ತಬೇಕು ಅಂತ.
ಅಲ್ಲಿ ಎರಡು ಎರಡು ಕತ್ತಿ ಮೂರು ಕತ್ತಿ ಮೂರು ತಗೊಳಮ್ಮ ನಾಲ್ಕು
ಸರಿ ಅಂದ್ಬಿಟ್ಟು ನಾವು ಹತ್ತುತ್ತಾ ಇದ್ದು. ಮತ್ತು ಏನಂದರೆ ಅಲ್ಲೇ ಗಿಳಿ ಶಾಸ್ತ್ರ ಮಾಡೋರೆಲ್ಲ ಇರ್ತಾರೆ ನೋಡಿ. ಗಿಳಿ ಶಾಸ್ತ್ರ ಮಾಡೋರು ಕೂತವ್ರೆ, ಗಿಳಿ ಶಾಸ್ತ್ರ ಕೇಳಿ ಬನ್ನಿ ಅಂತ ಇರ್ತಾರೆ. ಇಷ್ಟ ಇರೋರು ಕೇಳ್ಬೋದು, ನಾವೇನು ಕೇಳಲಿಲ್ಲ.
ನಾಲ್ಕೈದು.
ಅಲ್ಲೇ ಕಲ್ಲಂಗಡಿ ಹಣ್ಣು ಮತ್ತು ಜ್ಯೂಸ್ ನೀರು ತೊಗೊಂಡು ಕುಟ್ಕೊಂಡು ಈಗ ಮತ್ತೆ ಮುಂದೆ ಹೋದ್ವಿ. ನಾನು ಬೋಟಿ ತೊಗೊಂಡೆ, ನಮ್ಮ ಯಜಮಾನ್ರು ಚುರ್ಮುರಿ ತೊಗೊಂಡ್ರು, ಮತ್ತು ನಮ್ಮ ಹುಡುಗರು ಚಾಕ್ಲೇಟ್ ತೊಗೊಂಡ್ರು.
ಏನಿಲ್ವಪ್ಪ, ಸುಮ್ಮನೆ ಬರೋದಿಲ್ಲ ಗಂಟ. ಅದೇನೋ ಎಲ್ಲ ಸುಳ್ಳು ಸುಳ್ಳು ಉರ್ಕಲು.
ಈಗ ಒಳಕಲ್ ಪುಣ್ಯ ತೀರ್ಥ ಇದೆಯಲ್ಲ, ಆ ಪ್ಲೇಸಿಗೆ ಬಂದ್ವಿ.
ಒಳಗೆ
ಇಲ್ಲಾಸಿಂದ ಹೋಗ್ಬೇಕು.
ಎಲ್ಲೂ welcome.
ನೋಟ್ ಬಾ ಕೈ ಹೋಯ್ತು.
ಕೈ ಕೊಟ್ಟಂದ್ರೆ
ವರ್ಷ ಮೇಲ್ಪಟ್ಟವ್ರಿಗೆ ಹದಿನೈದು ರೂಪಾಯಿ ಕೊಡಿ.
ಇವನ್ಗೆ ಏನು ಟಿಕೆಟ್ ಇದು?
ಒಳಗಡೆ ಹೋಗೋದು
ವಾಟರ್ ಬಾಟ್ಲು ತೊಗೊಂಡೋಗಂಗಿಲ್ವಾ?
ಐದು ರೂಪಾಯಿ ಇದ್ರೆ ಕೊಡಿ.
ಇನ್ನೂರು ರೂಪಾಯಿ.
ನೋಡಿ, ಐದು ರೂಪಾಯಿ ಚೇಂಜ್ ಇಲ್ವಾ?
ಇರಲಿ ಇರಲಿ ಮಾಡಿ.
ಐದು ರೂಪಾಯಿ ಬರ್ತಾ ಇಸ್ಕೊಳ್ಳಿ ಅಣ್ಣ, ಟಿಕೆಟ್ ಕೊಡ್ತೀನಿ.
ವಾಟರ್ ಬಾಟ್ಲ್ ಇಲ್ಲೇ ಇಡಬೇಕಾ?
ಬಾಟ್ಲಿ ರೆಡಿ.
ಎಲ್ಲಿ ಇಟ್ಟಿರ್ತೀವಿ, ಇಟ್ಸ್ಬೇಡಿ.
ಹಾಂ.
ಟಿಕೆಟ್ ತೊಗೋಬೇಕು ಒಳಗಡೆ ಹೋಗಬೇಕು ಅಂದರೆ. ನಮ್ಮ ಯಜಮಾನ್ರು ತೊಗೊಂಡ್ರು, ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಒಳಕಲ್ ತೀರ್ಥ ಹೇಗೈತೆ ಅಂತ ನೋಡೋಣ, ಮತ್ತು ತೀರ್ಥ ಸಿಗುತ್ತಾ ಅಂದ್ಬಿಟ್ಟು ನೋಡೋಣ.
ನೀನು ಐದು ರೂಪಾಯಿ ಉಂಡಿ ಒಳಗಡೆ ಹಾಕಿಲ್ಲ ಅಂದ್ರೆ ಮಂಗಳಾರತಿನೇ ತೋರ್ಸಲ್ಲ, ಅದ್ರಲ್ಲಿ ಪ್ರಸಾದ ಎಲ್ಲಿಂದ ಕೊಡ್ತಾರೆ?
ಇದು ನೋಡಿ ತಾಲೆ ಒಳ್ಳೆ ಬಿಗು ಬೊಂಬೆ ತರ ಬೆಳ್ಕೊಂತ ಐತೆ.
ಎಲ್ಲೈತ್ ಬಾಬಿ?
ಅಯ್ಯೋ ನಡೀರಿ ನೋಡೋಣ. ಇದೇನಾ? ಏ ಎಲ್ಲರೂ
ಏನು?
ಒಬ್ರಿಗೆ ಸಿಗ್ಲೇ ಇಲ್ಲ ಅವ್ರಿಗೆ.
ನಂಗೂ ಸಿಗುತ್ತಾ? ಕೊಡು ಕೊಡು.
ಸಿಗ್ತಾ
ಇದ್ರೆ ಬಾ, ನೀನು ಬಿಡ.
ಯಾರು ಸಿಗ್ಲಿಲ್ಲ.
ಹ್ಞೂ
ಲೇಟ್ ನಾಳೆ ಬೇಕಾದ್ರೆ.
ಬಗ್ಗು ಫುಲ್ಲು ಇಲ್ಲೇ ಐತಲ್ಲ ನೀರು. ಏ ಬಗ್ಬೇಕು ಆಗಲ್ಲ.
ನೀರು ಹಾಕು, ನೀರು ಹಾಕು,
ಎಲ್ಲ ಬಾ,
ನೀರು ತಗೋ. ಇವ್ರಿಗೆ ಹಾಕು ನೀರು.
ಚೆನ್ನಾಗಿ ಸಿಗ್ತೈತಲ್ಲ. ಏ ನೀರು ಮಾಮೂಲಿ ಇರುತ್ತೆ.
ಮಾಮೂಲಿ ಬೆಟ್ರೋಲ್ ಬಂದ್ಬಿಟ್ಟು ಕಿಂದಿಗೆ ದಿಗ, ಕಿಂದಿಗೆ ದಿಗ, ಆ ಪಕ್ಕಕ್ಕೆ, ಆ ಪಕ್ಕ ದಿಗಕ್ಕೆ, ಆ ಪಕ್ಕ ದಿಗು.
ಅದು ಬಾಪುರ ಕೈಕೊಂಡೈತದೆ.
ಅದೇ ಕೆಳಗೆ ಹೋಗುತ್ತಾ?
ಏನು?
ಸಿಗ್ತಲ್ಲ ನಮಗೆ. ಮತ್ತು ಮಗ್ಳಿಗೆ ಸಿಗ್ಬೇಕು ತಾನೆ.
ಅಂತ.
ನಾನು ಹಂಗೆ ನಾನು ಹಂಗೆ ಸಿಗಲ್ಲ.
ನೀನು ಸಿಗ್ಲಿವಾ?
ಹ್ಞೂ
ನೀನು ಅನಿಷ್ಟ
ಅಲ್ಲೈತೆ ಹಿಂಗೆ ಮುಟ್ಟಿದ್ರೆ ಸರಿ ಉಂಡೆ ಕೊಡಿಕೆ.
ನೋಡಿ, ಒಂದು ಹುಡುಗಿಗಲ್ಲಿ ಸಿಗಲೇ ಇಲ್ಲ. ನಾನು ಎಲ್ಲರಿಗೂ ಸಿಗುತ್ತೆ ಅಂತ ಅಂದ್ಕೊಂಡೆ. ಅದು ನೋಡೋದಕ್ಕೆ ಮೇಲೆ ಇರುತ್ತೆ ನೀರು, ನಮ್ಗೆ ಕಾಣಿಸುತ್ತೆ ಕಣ್ಣಿಗೆ, ಆದರೆ ಒಬ್ರೊಬ್ರಿಗೆ ಸಿಗಲ್ಲ. ಅಲ್ಲಿ ನಾನು ಎರಡು ಮೂರು ಜನಕ್ಕೆ ನೋಡಿದೆ, ಸಿಗಲಿಲ್ಲ. ನಮಗೆ ಸಿಕ್ತು. ಮತ್ತು ಮಕ್ಕಳುಗಳೆಲ್ಲ ಅವ್ರಿಗೇನು ಸಿಗಲಿಲ್ಲ, ನಾವೇ ಎತ್ತಿ ಹಾಕಿದ್ವಿ. ಎಲ್ಲ ಚೆನ್ನಾಗಿತ್ತು. ಮತ್ತು ಇನ್ನೂ ಮೇಲೆ ಹೋಗ್ಬೇಕಾಯ್ತು. ಮೇಲೆ ಹೋದರೆ ಶಿವಪಾರ್ವತಿ ಮತ್ತು ನಂದಿ ಬಸವ ಐತಂತೆ. ನಮ್ಮ ಕೈಲಿ ಇದು ಹತ್ತಕ್ಕೆ ಸುಸ್ತಾಗ್ಬಿಟ್ಟಿತ್ತು ಹುಡುಗರನ್ನ ಕರ್ಕೊಂಡು. ಈಗ ಅಲ್ಲಿಗೆ ಹತ್ತಬೇಕು ಅಂದರೆ ಮತ್ತೆ ಆಗಲ್ಲ ಅಂದ್ಬಿಟ್ಟು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಈಗ ನಾವು ಅರ್ಧ ಹತ್ತಿದ್ದೀವಂತೆ, ಇನ್ನೂ ಮುಕ್ಕ ಇನ್ನೂ ಒಂದೂವರೆ ಗಂಟೆ ಜರ್ನಿ ಇತ್ತು. ನಮ್ಮ ಕೈಲಿ ಆಗಲ್ಲ ಅಂದ್ಬಿಟ್ಟು ನಾವು ವಾಪಸ್ ಬರ್ತಾ ಇದ್ದೀವಿ.
ಸುಸ್ತಾಯ್ತಾ?
ಬಂದೆ ಬಂದೆ ಇಲ್ಲ, ಅಲ್ಲಿ ಅಲ್ಲೇ ಬಂದೇ ಬಿಟ್ವಲ್ಲ.
ಇಳಿಬೇಕು, ಇನ್ನೂ ಅಲ್ಲಿ ಇಳಿಬೇಕು ಕೆಳಗಡೆ.
ನಮ್ಮ ಮುಂದೆ ಮುಂದೆ ವಿಡಿಯೋ ಮಾಡ್ದೇನೆ.
ಹಾಂ
ನಮ್ಮ ಹೊನ್ನಾದೇವಿ ದೇವಸ್ಥಾನ.
ನೋಡಿ ಅಮ್ಮ, ಕತ್ತೆಗಳೆಲ್ಲ ಹೇಗಾಗ್ಬಿಟ್ಟಿದೆ ಊಟ ಇಲ್ದಲೆ. ಬಾ, ಏನು ಮಾಡಲ್ಲ. ಏಯ್ ಬಾ ನಕುಲ, ಅವನಿಗೆ ಭಯ ಅಂತೆ ಇದು ನೋಡ್ತಾ ಇದ್ರೆ. ರೀ ಏನು ಹೇಳಿದ್ದು? ಕತ್ತೆ ತಾನೇ? ನೋಡಿ ನನ್ನ ಮಗಳು ಹಾಂ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಯಿತು, ಇಳಿಬೇಕಾದ್ರೆ ಅಂತೂ ತುಂಬ ಈಸಿ. ಹೆಂಗೆ ಹೋಗ್ತಾ ಇದ್ದಾಳೆ. ಅಲ್ಲೇ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಅಲ್ಲಿ ಹೋಗ್ತಾ ಇದ್ದಾರೆ.
ನಾವಂತೂ ಬೆಟ್ಟ ಇಳಿದ್ಬಿಟ್ಟು ಸುಸ್ತಾಗೋಯ್ತು. ಬೆಟ್ಟ ಹತ್ಬೇಕಾದ್ರೆ ಕಷ್ಟ ಆಯಿತು, ಇಳಿಬೇಕಾದ್ರೆ ಏನು ಅಷ್ಟು ಕಷ್ಟ ಆಗಲಿಲ್ಲ, ಬೇಗನೆ ಇಳಿದ್ಬಿಟ್ವಿ. ನಮ್ಮ ಯಜಮಾನ್ರು ಮೇಲಕ್ಕೆ ಹೋಗ್ಬೇಕಾಗಿತ್ತು ಹೋಗ್ಬೇಕಾಗಿತ್ತು ನೋಡಬೇಕಾಗಿತ್ತು ಯಾವ ಥರ ಇದೆ ಅಂತ ಅನ್ಕೋತಾ ಇದ್ರು. ಅಯ್ಯೋ ನಾವು ಹುಡುಗರೆಲ್ಲ ಹತ್ತಲ್ಲ ಅಂದ್ಕೊಂಡು ನಾವು ಬಂದುಬಿಟ್ವಿ. ಮತ್ತು ಅಲ್ಲಿ ಊಟದ ವ್ಯವಸ್ಥೆನೂ ಇತ್ತು. ನಾವು ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದು ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಮುಂದೆಲೇ ಬಂದರು, ಅವರೆಲ್ಲೋ ಹೋಗ್ಬಿಟ್ಟಿದ್ರು.
ನಾವು ಒಳಗಡೆ ಬಂದು ಫೋನ್ ಮಾಡಿದ್ವಿ ಎಲ್ಲಿದ್ದೀರಾ ಅಂತ. ಇಲ್ಲಿ ಊಟದ ಹತ್ರ ತಟ್ಟೆ ತೊಳಿತಾ ಇದ್ದೀವಿ ಅಂದರು. ಸರಿ ಅಂದ್ಬಿಟ್ಟು ನಾವು ಅಲ್ಲೇ ಕೂತ್ಕೊಂಡ್ವಿ. ಕೂತ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ನೋಡಿದ್ವಿ, ಎಲ್ಲರಿಗೂ ಕಣ್ಣು ಟೆಸ್ಟ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗಳು ಇಬ್ಬರು ಕೂತಿದ್ವಲ್ಲ, ನಡಿಯವ ನಾವು ಕಣ್ಣು ಟೆಸ್ಟ್ ಮಾಡಿಸ್ಕೊಬರೋಣ ಅಂದ್ಬಿಟ್ಟು ಹೋದ್ವಿ.
ಅಳ್ಳಾಡ್ಬೇಡ್ದು,
ಅಲ್ಲಾಡ್ಬೇಡ.
ಅಳ್ಳಾಡ್ಬೇಡ ಚಿನ್ನ.
ನಾರ್ಮಲ್ ಇದೆಯಾ?
ನಾರ್ಮಲ್ ಇದೆ. ಒಂದ್ಸರಿ ಡ್ರಾಪ್ಸ್ ಹಾಕಿ ಟೆಸ್ಟ್ ಮಾಡೋಣ.
ಕಣ್ಣು ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಇತ್ತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಊಟ ತಿನ್ಕೊಂಡು ಬಂದರು. ಈಗ ನಾವಿಬ್ಬರೂ ಊಟಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಮಗಳು. ಊಟಕ್ಕೆ ಹೋದ್ವಿ, ಅನ್ನ ಸಾಂಬಾರು ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಅಷ್ಟರಲ್ಲಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಅವರು ಕಣ್ಣು ತೋರಿಸಿದ್ರು, ಅವ್ರಿಗೂ ನಾರ್ಮಲ್ ಇತ್ತು. ಹಾಗೆ ಈಚೆ ಬಂದ್ವಲ್ಲ, ನಮ್ಮ ಯಜಮಾನ್ರು ಮತ್ತು ಒಂದು ಫೋಟೋ ತೆಗಿ ಅಂದರು. ಸರಿ ಅಂದ್ಬಿಟ್ಟು ಅವ್ರ ಫೋಟೋನು ತೆಗೆದ್ಬಿಟ್ಟು ಈಗ ನಾವು ಹೊರಟ್ವಿ. ಇನ್ನೂ ಎಷ್ಟೊಂದು ಟೈಮ್ ಇತ್ತು, ಎಲ್ಲಾರ ಹೋಗೋಣ ಬೇರೆ ಕಡೆ ಅಂದ್ಕೊಂಡು ಈಗ ಹೋಟೆಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗ್ತಾಯಿದ್ದೀವಿ. ಮುಂದೆ ಬಂದ್ವಿ, ಅಲ್ಲೇ ಕಬ್ಬಿನ ಜ್ಯೂಸ್ ಮಾರ್ತಾಯಿದ್ರು. ಕಬ್ಬಿನ ಜ್ಯೂಸ್ ತೊಗೊಂಡು ಕುಡಿತಾ ಇದ್ದೀವಿ ಈಗ.
ಎಷ್ಟು ಬೇಕಷ್ಟು ನಾವೇ ಬಿಡಿಸ್ಬೇಕಾಗಿತ್ತು. ನಾವ್ ಎಷ್ಟು ಬಿಡಿಸ್ತೀವೋ ಅಷ್ಟು ಕಾಳು ನಮ್ಗೆ.
ಓ.
ನಂಗೆ ಮಾಡ್ಬಿಡ್ತಾ ಇದೆ.
ತೊಗರಿಕಾಯಿ ತೊಗೊಂಡಿದ್ನಲ್ಲ ಸಾಂಬಾರಿಗೆ ಅಂತ ಬಿಡಿಸಿಡ್ತಾ ಇದ್ದೀನಿ. ಹಂಗೆ ರೋಡಲ್ಲಿ ಹೋಗ್ತಾ ಇದ್ವಲ್ಲ ಕಾರಲ್ಲಿ, ಬೇಜಾರಾಗ್ತಾಯಿತ್ತು. ತೊಗರಿಕಾಯಿ ಆದರೂ ಎಡೆಯೋಣ ಅಂದ್ಬಿಟ್ಟು ಎಡಿತಾ ಇದ್ದೀನಿ ನಾನು. ಈಗ ಹೋಟೆಲ್ಗೆ ಬಂದ್ವಿ. ಯಾವ ಹೋಟೆಲು ಅಂದರೆ ಕುಣಿಗಲಿಂದ ಸ್ವಲ್ಪ ಎಂಪೈರ್ ಹೋಟೆಲ್. ಆ ಹೋಟೆಲ್ಗೆ ಊಟಕ್ಕೆ ಬಂದ್ವಿ.
ಗೊತ್ತೈತೆ.
ಅಲ್ಲಿ ನಿಲ್ಸು ತಾರ್ ಪಕ್ಕ.
ಇಲ್ಲಿ.
ಅಲ್ಲಿ.
ತಾರ್ ಹತ್ರ, ಅಲ್ಲಿ ಬ್ಲ್ಯಾಕ್ ತಾರು.
ಬೇಡ, ಬಲ್ಲಿ ಹಾಕೋಣ. ಹಾಂ.
ದೇವ್ರ ಪ್ರಸಾದ ತಿಂದಿದ್ವಿ ಒಂದೂವರೆಯಲ್ಲಿ. ಆ ಹೊಟ್ಟೆ ಏನು ಹಸಿತಾ ಇರಲಿಲ್ಲ. ನಮ್ಮ ಹುಡುಗರು ಬೇಕು ಬೇಕು, ಅದರಲ್ಲಿ ಕೆ ಎಫ್ ಸಿ ಇರುತ್ತೆ ಮಾರ್ತಾರೆ, ಬೇಕು ಬೇಕು ಅಂದರು. ಅದಕ್ಕೆ ಕರ್ಕೊಂಡು ಬಂದ್ವಿ. ಬೇಡ ಫಸ್ಟ್ ಊಟ, ಫಸ್ಟ್ ಆಟ ಆಡಿ ಆಮೇಲೆ ಹೋಗೋಣ ಅಂತ ಹುಡುಗರನ್ನ ಆಟ ಆಡ್ಸೋಕ್ಕೆ ನಾನು ಈ ಕಡೆ ಪಕ್ಕದಲ್ಲಿ ಪಾರ್ಕ್ ಐತೆ, ಅಲ್ಲಿ ಕರ್ಕೊಂಡು ಬಂದೆ.
ಏಯ್, ಏತ್ ಕಾವತ್ ಮೇಲೆ ಏಯ್ ಅಕ್ಕ ಬಿಡು. ಅಕ್ಕವೇ ಅಕ್ಕವೇ. ಏಯ್, ತಲೆ ಹಚ್ಕದ. ಏಯ್, ನಂಗೆ ಇங்க பாரு இதுடா ಬಾಯ್.
ನನ್ನ ಮಗಳು ಅಲ್ಲೇ ಪಕ್ಕದಲ್ಲಿ ಒಂದು ಹುಡುಗಿ ಇದ್ರಲ್ಲ, ಅವ್ರನ್ನೇ ಅಲ್ಲೇ ಫ್ರೆಂಡ್ ಮಾಡ್ಕೊಂಡು ಮಾತಾಡ್ತಾ ಇದ್ಲು ಅವ್ರ ಜೊತೇಲಿ. ಹುಡುಗರು ಆಟ ಆಡಿದ್ದೆಲ್ಲ ಆಯಿತು.
ಹೋಗೋಣ ಬಾ.
ಈಗ ಊಟ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಆಲೇ ಐದೂವರೆ ಐದು ಮುಕ್ಕಾಲಾಗಿತ್ತು.
ಒಂದ್ ಕೆಲ್ಸ ತಿಂತೀನಿ ಮಮ್ಮಿ.
ಬೇಡವಾ?
ಹಿಂಗೆ.
ಇದೇನೋ ಹಿಂಗೈತೆ.
ಹಾಕಿ ಒಳಗೆ, ತೆಗ್ದು ಹಾಕಿ ಒಳಗೆ.
ನಕುಲ್.
ನಾವು ಏನಾದರೂ ನಾನ್ ವೆಜ್ ತಿನ್ನಬೇಕು ಅಂದರೆ ಯಾವಾಗಲೂ ಅಷ್ಟೇ ಎಂಪೈರ್ಗೆ ಹೋಗೋದು. ತುಂಬ ಚೆನ್ನಾಗಿರುತ್ತೆ ಊಟ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಊಟ ಮಾಡಿಕೊಂಡು ಈಚೆ ಬಂದ್ವಿ. ಈಚೆ ಬಂದಿದ ತಕ್ಷಣ ನಮ್ಮ ಯಜಮಾನ್ರು ಬೀಡ ತಿನ್ನಲೇಬೇಕು, ಈಗ ಅವರೊಂದು ಬೀಡ ತಿಂದರು. ಬೀಡ ಎಲ್ಲ ತಿಂದಾದಮೇಲೆ ನಮ್ಮ ಹುಡುಗರು ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂದರು. ಸರಿ ಅಂದ್ಬಿಟ್ಟು ನಾವು ಅಲ್ಲೇ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ನಮ್ಮ ಹುಡುಗರು ಆಟ ಆಡ್ತಾಯಿದ್ರು, ನಾನು ಮತ್ತು ನಮ್ಮ ಯಜಮಾನ್ರು ಸುಮ್ಮನೆ ಕೂತಿದ್ವಲ್ಲ, ಐಸ್ ಕ್ರೀಮ್ ಆರ್ಡ್ರು ಮಾಡಿದ್ವಿ, ಐಸ್ ಕ್ರೀಮ್ ತಿಂತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಹುಡುಗರು ಬಂದರು. ಅವ್ರಿಗೇನು ಕೋಲ್ಡ್ ಆಗಿಬಿಡುತ್ತೆ ಐಸ್ ಕ್ರೀಮ್ ಎಲ್ಲ ತಿಂದರೆ ಅವ್ರಿಗೆ ಅವ್ರಿಗೆ ಐಸ್ ಕ್ರೀಮ್ ಕೊಡಲಿಲ್ಲ. ನಾವಿಬ್ಬರೇ ತಿನ್ಕೊಂಡು ಮನೆ ಕಡೆ ಹೋದ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.